ಅಯ್ಯೋ, ನಾನಿವಾಗ ನನ್ನ ಕಷ್ಟನ ಯಾರ ಹತ್ರ ಹೇಳ್ಕೊಳ್ಳಿ? ನನ್ನ ಕಷ್ಟ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ. ಅಷ್ಟು ನಾನಂತೂ ನೋವಲ್ಲಿದ್ದೀನಿ, ಏನು ಮಾಡೋದಪ್ಪ ಅನ್ನಿಸ್ತೈತೆ. ತುಂಬ ನೋವಲ್ಲಿದ್ದೀನಿ. ಅಯ್ಯಪ್ಪ, ನನಗಂತೂ ಏನು ಕೆಲಸ ಮಾಡೋಕ್ಕೂ ಮನ್ಸು ಬರ್ತಿಲ್ಲ, ಏನು ಮಾಡೋಕ್ಕೂ ಆಗ್ತಾಯಿಲ್ಲ. ಅಯ್ಯೋ, ನನಗೆ ಯಾರೂ ಇಲ್ದಂಗೆ ಆದ್ರಲ್ಲ, ಇವರು ಮೋಸ ಮಾಡಿದ್ರಲ್ಲ ಅನ್ನಿಸ್ತೈತೆ. ಏನು ಮಾಡೋದು?
ವೀಣಾ, ಎದ್ದೋಗಿ ವೀಣಾ, ಅಡುಗೆ ಮಾಡೋಕೆ ಹೋಗು. ಹಾಂ, ಈಗಲೇ ಆಗ್ಲ ಅಕ್ಕ ಊಟಕ್ಕೆ ಬರುತ್ತಾರೆ ಸೌಕತಿ ಅಮ್ಮ. ಎದ್ದಳೆ, ಎದ್ದು ಹೋಗಿ ಅಡುಗೆ ಮಾಡೋಗು.
ಏನು ಮಾಡಲ್ಲ, ನನಗೇನು ಮಾಡೋಕ್ಕೂ ಮನಸ್ಸಿಲ್ಲ. ನಾನು ಏನು ಮಾಡಲ್ಲ, ನಾನು ಅಡುಗೆನೂ ಮಾಡಲ್ಲ, ಎಂಥದ್ದು ಮಾಡಲ್ಲ. ನಾನು ಮಾಡಲ್ಲ ಅಂದರೆ ಮಾಡಲ್ಲ. ಯಾಕೆ ಮಾಡಬೇಕು? ನನಗೆ ಮಾಡಿರೋ ಮೋಸಕ್ಕಿನ್ನೂ ಅಡುಗೆ ಮಾಡಿಡ್ತೀನಿ ಅವಳಿಗೆ. ಬಾ ಸೂರಿ, ಇವತ್ತು ನಾನು ನೀನು ಮದುವೆ ಆಗಿರೋದೇನು ತಪ್ಪಿಲ್ಲ. ನನಗೆ ಇವಳು ಇಂಥವಳಲ್ಲ, ಇನ್ನೂ ಏನೇನು ಮಾಡ್ತಾಳಪ್ಪ ಅನಿಸುತ್ತೆ, ನನಗೆ ಭಯ ಆದಂಗೆ ಆಗುತ್ತೆ. ಅದಕ್ಕೆ ಮತ್ತೆ ಆ ಸಿದ್ಲಿಂಗಣ್ಣ ಬೋರ್ ಪಾಯಿಂಟ್ ಮಾಡ್ಕೊಡಲ್ಲ, ಇವಳು ಒಳ್ಳೆಯವಳಲ್ಲ ಅಂತೇಳಿ. ಇವಾಗ ನಾವು ಬೇರೆ ಮನೆ ಮಾಡ್ಕೊಂಡು ಬೇರೆ ಇರೋಣ ಬಾ, ಬೇರೆ ಯಾವುದಾದ್ರೂ ಕೆಲ್ಸಕ್ಕೆ ಹೋಗ್ಮಂತೆ, ನಾನು ನೀನು ಇಬ್ಬರು ಕೆಲ್ಸಕ್ಕೆ ಹೋಗೋಣ. ಈ ಮನೇಲಂತೂ ಇರೋದು ಬೇಡ, ನನಗಿಲ್ಲಿ ಇರೋಕ್ಕಾಗ್ತಿಲ್ಲ ತುಂಬ. ಅವಳೊಂಥರ ಇವಾಗ ನೋಡು, ಗೊತ್ತಾದ್ಮೇಲೆ ಇದ್ದಿದ್ದು ನನ್ನ ಕೀಳಾಗಿ ನೋಡ್ತಾ ಇದ್ದಾಳೆ. ನಾನಂತೂ ಇಲ್ಲಿರಲ್ಲ, ಬಾ ಸೂರಿ, ನಾವಿಬ್ಬರು ಬೇರೆ ಮನೆ ಮಾಡ್ಕೊಂಡಿರೋಣ.
ನಿಂಗೇನೋ ಬುದ್ಧಿ ಐತೆ ಎಂಬನ ಇಲ್ಲ ಎಂಬನ? ಹಾಂ, ಬುದ್ಧಿ ಇರಾಳಾಗಿದ್ರೆ ಹಿಂಗೆ ಯೋಚನೆ ಮಾಡ್ತಿರ್ಲಿಲ್ಲ. ಹಾಂ, ನಾವು ಬೇರೆ ಹೋಗಂತೂ ಕಾಪ್ರ ಮಾಡೋಕ್ಕಾಗಲ್ಲ, ಎಲ್ಲ ಹೊಂದಿಸ್ಬೇಕಾಗುತ್ತೆ. ನೆಮ್ಮದಿಯಾಗಿ ಇದೆಯಾ, ಸುಮ್ಮನೆ ಇರೋದು ಕಲಿ. ನೀನು ತಲೆ ಕೆಡಿಸ್ಕೊಬೇಡ ಅಂತ ಹೇಳ್ತಾ ಇದ್ದೀನಿ. ಸುಮ್ಮನೆ ಮನೆ ಕೆಲಸ ಮಾಡ್ಕೊಂಡು, ಅಡುಗೆ ಗಿಡ್ಗೆ ಮಾಡ್ಕೊಂಡು, ಅಮ್ಮರ ಸೇವೆ ಮಾಡ್ಕೊಂಡು ಇರೋಣ ಅಂತ ಹೇಳಿ ಹೇಳಿದ್ರು ನೀನು ಪದೇ ಪದೇ ಅದನ್ನೇ ಮಾತಾಡ್ತಾ ಇದೀಯ. ಹಾಂ, ಬೇರೆ ಮನೆ ಮಾಡ್ಕೊಂಡು ಬೇರೆ ಹೋಗೋಣ ಅಂತ ಹೋಗಿ ಎಲ್ಲಾದ್ರು ಎಲ್ಲಿರ್ತೀಯ? ಹಾಂ, ಏನು ಮಾಡ್ತೀಯ? ಹಾಂ, ಅದೇ ಇಲ್ಲೇ ಇರು. ಏನು ಬೇರೆ ಮನೆ ಮಾಡ್ಕೊಂಡು ಇರೋ ಅಂಥದ್ದು? ಅಲ್ಲಕ್ಕೆ ದುಡ್ಕೊಂಡು ತಿನ್ಬೇಕು, ಇಲ್ಲೂ ದುಡಿತಾ ಇದೀವಿ ಅಷ್ಟೇ.
ನನಗೆ ಯಾಕೋ ಒಂಥರ ಹಿಂಗೆ ಮಾಡಿದ್ದಕ್ಕೆ ಅಲ್ಲ ನೋಡಿ, ನನ್ನ ಹಿಂಗೆ ನಂಬಿಸ್ಬಿಟ್ರಲ್ಲ, ನನಗೆ ಅದಕ್ಕೆ ಬೇಜಾರಾಗೈತೆ. ನನಗೆ ಒಂಥರ ಹಿಂಗೆ ನಂಬಿಸಿದ್ರು ಅಂದ್ರೆ ನಿಜವಾಗ್ಲೂ ಹಂಗೆ ನಂಬಿಸಿದ್ರು ನನಗೆ. ಹಂಗೆ ಹಿಂಗೆ ನನ್ನ ಮಗ ಅವರು, ನಾನು ಹಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ ಅಂತ ತುಂಬ ನಂಬಿಸಿದ್ರು. ನಂಬಿಸಿದ್ರಲ್ಲ, ಅದಕ್ಕೆ ನನಗೆ ಅವ್ರ ಮೇಲೆ ನಂಬಿಕೆನೇ ಹೊರಟೋಗೈತೆ. ಒಂಥರ ಭಯ ಶುರುವಾಗೈತೆ. ಇನ್ನೂ ಏನೇನು ಮಾಡ್ತಾರೋ, ನನಗೇನಾಗುತ್ತೋ ಅಂತೇಳಿ ನನಗೆ ತುಂಬ ಭಯ ಶುರುವಾಗೈತೆ. ನನಗೆ ನೋಡಿದ್ರೆ ನಮ್ಮ ಅಪ್ಪ ನಮ್ಮಮ್ಮ ಯಾರು ನನ್ನ ಸಂಬಂಧಿಕರು ಯಾರು ಮಾತಾಡ್ಸಲ್ಲ, ನನಗೆ ಯಾರೂ ಇಲ್ಲ. ಏನು ಮಾಡಬೇಕೋ ಏನೋ ಒಂದು ಅರ್ಥ ಆಗ್ತಿಲ್ಲ. ಸರ್ಯಾಗಾಗೈತೆ. ನಮ್ಮ ನವೀನನ ಮೇಲೆ ದೇವ್ರಂತ ನನ್ನ ಮಗ, ದೊರೆ ಮಗ ಇದ್ದಂಗೆ ನನ್ನ ಮಗ, ದೊರೆ ದೊರೆ. ಹಾಂ, ದೇವ್ರನ್ ಭಾಗ ಆದ್ರೆ ನನ್ನ ಮಗನ ಭಾಗ. ದೊರೆ ಮಗ ಇದ್ದಂಗೆ ನನ್ನ ಮಗ ರಾಜ. ರಾಜನಂತ ನನ್ನ ಮಗನ ಮೇಲೆ ಎಲ್ಲ ಸಲ್ಲದೆಲ್ಲ ಆರೋಪ ಮಾಡಿದ್ಲಲ್ಲ, ಹಾಂ, ಇವಳಿಗೆ ಸರ್ಯಾಗಾಗೈತೆ. ಹಾಂ, ನನ್ನ ಮಗ ಒಳ್ಳೆಯವನಾಗತ್ಕಂತೂ ಪರವಿಲ್ಲ. ಹಾಂ, ಏನನ ಇವಳು ಹೇಳ್ದಂಗೆ ಕೇಳ್ಕೊಂಡು ಏನೋ ನನ್ನ ಮಗ ಇದು ಮಾಡ್ದಂಗಿದ್ರೆ ಏನೇನು. ಹಾಂ, ನನಗಂತೂ ತುಂಬ ಖುಷಿ ಆಯ್ತು ಕಣ ಜಯಕಯ್ಯ. ಅಯ್ಯೋ, ಇಲ್ಲೋಡಿಲ್ಲಿ ಮೆರ್ದವರು ಆಡ್ದವರು ಅಂದವರು ಯಾರು ಉದ್ಧಾರ ಆಗಲ್ಲ. ಮೆರ್ದವ್ರನ್ನೆಲ್ಲ ನಾನು ನೋಡಿದ್ವಿ, ತುಂಬ ಜನ ಮೆರೆದೋದ್ರು. ನನ್ನ ಕಣ್ಣು ಮುಂದೆನೇ ಎಷ್ಟು ಜನ ಮೆರೆದ್ರು, ಎಷ್ಟು ಜನ ಆಡಿದ್ರು, ಯಾರೂ ಉದ್ಧಾರ ಆಗಿಲ್ಲ. ಮೆರೆದವ್ರೆಲ್ಲನ ಇವತ್ತು ನೋಡು, ಅವಳು ರಾಜಮ್ಮ ನನ್ನ ಎದುರಿಗೆ ಎಷ್ಟು ಮೆರೆದ್ಲು. ಅವರು ನನ್ನ ನನ್ನ ಮಗಳನ್ನ ಎಷ್ಟು ಅಯ್ಯ ಅನ್ಸಿದ್ಲು, ನಮ್ಮ ಗಿರ್ಜಿಂಬೆನ ಎಷ್ಟು ಅಯ್ಯ ಅನ್ಸಿದ್ಲು. ಅಯ್ಯೋ ನೀನು, ಅವಳು ಎಷ್ಟು ಅಯ್ಯ ಅನ್ಸಿದ್ಲು, ಎಷ್ಟು ಇದನ್ನು ಮಾಡಿದ್ಲು, ಅಷ್ಟೇ ಇದಾಯಿತು. ಅಷ್ಟೇ ಒಳ್ಳೇದಾಯ್ತು ಇವತ್ತು. ನೋಡು, ದೇವ್ರ ಕೈ ಹಿಡಿದ್ರೆ ಎಷ್ಟೊತ್ತು ನನ್ನ ಮಗಳಿಗೆ ಇವತ್ತು. ಮೆರೆದವ್ರು ಯಾರು ಉದ್ಧಾರ ಆಗಲ್ಲ. ನನ್ನೊಳಗಾಗಿ ಹೇಳ್ತೀನಿ, ಮೆರೆದವ್ರು ಯಾರು ಉದ್ಧಾರ ಆಗಲ್ಲ. ನಾನೇ ದೊಡ್ಡಿದು, ನಾನೇ ಇದು ಅಂತೇಳಿ ಮೆರಿತಾರಲ್ಲ, ಅಂಥವ್ರು ಯಾವತ್ತೂ ಯಾರು ಉದ್ಧಾರ ಆಗಲ್ಲ.
ಯಪ್ಪ, ಅವರೆಲ್ಲ ನೋಡ್ತಾರೆ, ನನಗಂತೂ ಹೋಗತ್ಲ. ಅವ್ರಿಗೆಲ್ಲ ಇವಾಗ ಬೆಲ್ಲ ಬೆಲ್ಲ ಸಿಕ್ಕಂಗಾಗೈತೆ ಗೊತ್ತೆ. ಅವ್ರಿಗೆಲ್ಲ ಇವಾಗ ಎಷ್ಟು ಖುಷಿ ಆಗೈತೆ ಗೊತ್ತೆ. ಅಯ್ಯೋ, ಅವ್ರಿಗೆಲ್ಲ ಇವತ್ತು ಎಷ್ಟು ಹಾಲು ಕುಡಿದು ಸಂತೋಷ ಆಗೈತೆ ನೋಡು. ಬಾ, ಬೇರೆ ಹೋಗಿರೋಣ ಬಾ ಸೂರಿ, ನನಗೆ ಒಳಗೆ ಹೋಗೋಕ್ಕೆ ಮನಸ್ಸಿಲ್ಲ, ನನಗೆ ಒಳಗೆ ಹೋಗೋಕ್ಕೂ ಇಷ್ಟ ಇಲ್ಲ. ಪ್ಲೀಸ್ ಸೂರಿ, ಪ್ಲೀಸ್, ಬೇರೆ ಮನೆ ಮಾಡ್ಕೊಂಡು ಬೇರೆ ಇರೋಣ ಬಾ ಸೂರಿ, ಪ್ಲೀಸ್ ಸೂರಿ, ನನ್ನ ಮಾತು ಕೇಳು ಪ್ಲೀಸ್, ಅರ್ಥ ಮಾಡ್ಕೊ, ನನ್ನ ಕಷ್ಟ ಅರ್ಥ ಮಾಡ್ಕೊ.
ಏಯ್, ನಾನು ಒಂದು ಸತಿ ಹೇಳೋದು, ಬಿದ್ದಿರೋದಾದರೆ ಇಲ್ಲ ಬಿದ್ದಿರೋ, ನಾನಂತೂ ಬರೋದಿಲ್ಲ. ಹೋಗ್ತೀಯಾ ಬೇರೆ ಇರ್ತೀಯಾ ಇರು, ಬೇರೆ ಮನೆ ಮಾಡ್ಕೊಂಡು ಅಷ್ಟೇ. ಹಾಂ, ನಾನಂತೂ ಬರಲ್ಲ ನೋಡಿ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾನು ಅವತ್ತೇ ಹೇಳಿದೆ ಆ ಅಮ್ಮವ್ರಿಗೆ, ಹಾಂ ಇವಳು ಇರಲ್ಲ ಅಮ್ಮ ಅಮ್ಮವ್ರೆ, ಇವಳು ಹಿಂಗೆ ಆದರೆ ಇರಲ್ಲ, ಇವಳು ಇಷ್ಟೊಂದೆಲ್ಲ ಇದು ಮಾಡ್ತಾಳೆ ಅಂತ. ಇಲ್ಲ ಇರ್ತಾಳೆ ಸೂರಿ, ಒಳ್ಳೆಯವಳು ಅಂತಂತು. ಒಳ್ಳೆಯವಳು ಅಂತ ಅಂದಿದ್ದಕ್ಕೆ ನಾನು ಮದುವೆ ಆಗಿದ್ದು. ನನಗೆ ನಿನ್ನಂಥವಳನ್ನೆಲ್ಲ ಮದುವೆ ಆಗೋಂಥದ್ದು ಏನು ಬಂದಿತ್ತು? ಹಂಗೆ ಇದ್ರೂ ಪರವಾಗಿಲ್ಲ, ನಾನಂತೂ ಇಲ್ಲೋಡು, ನಮ್ಮ ಅಮ್ಮವ್ರು ನನ್ನ ಕಷ್ಟಕ್ಕಾಗಿದ್ದಾರೆ, ನಾನು ಯಾವತ್ತೂ ಅವ್ರನ್ನ ಕೈ ಬಿಡೋದಿಲ್ಲ, ನಾನು ಅವರು ಚೆನ್ನಾಗಿರ್ತೀವಿ.
ಹೋಗು, ನನಗಿದೊಳ್ಳೆ ಸವಾಸ ಆಯ್ತಲ್ಲಪ್ಪ, ನನ್ನ ಜೀವನ ಕೆಡಿಸ್ಕೊಂಡು ಇಂಥ ತಕ್ಕ ಬಂದು ಬಿದ್ನಲ್ಲಪ್ಪ ಅನ್ನಿಸ್ತೈತೆ. ಹ್ಞೂ, ಅಯ್ಯೋ, ಸುಮ್ಮನಿದ್ರು ಇರ್ಬೋದಾಗಿತ್ತು, ಎಂಥ ಕೆಲಸ ಆಯಿತು ಮಾರಾಯ. ದೌಲತ್ತಲ್ಲಿ ಮೆರೆದವರೆಲ್ಲ ಇಷ್ಟ್ರೀಲಿ ಉಳಿದೇ ಇಲ್ಲ, ನೀನಂತವನಲ್ವೇ ಅಲ್ಲ, ನಿನ್ನಂಗೆ ಯಾರೂ ಇಲ್ಲ. ಇದೊಂದು ಹಾಡು ಬರೋದು ಕಣಿ. ನಾನು ಹಂಗೆ ಅಂದ್ಕೊಂತಿದ್ದೆ. ಹ್ಞೂ, ಚೆನ್ನಾಗಿ ಅರ್ಥಪೂರ್ಣವಾಗಿ ಬರ್ದವ್ರೆ ಅಂತ. ದೌಲತ್ನಾಗ ಬೆಳೆದವರೆಲ್ಲ ಇಷ್ಟ್ರೀಲಿ ಉಳಿದೇ ಇಲ್ಲ ಅಂತ. ಹ್ಞೂ, ದೌಲತ್ನಾಗೆ ಜಾಮ್ದಾಗೆ ಬೆಳೆದವ್ರು ಯಾರು ಯಾವತ್ತೂ ಉದ್ಧಾರ ಆಗಿಲ್ಲ. ಹ್ಞೂ, ನನ್ನೊಳಗಾಗಿ ಹೇಳ್ತೀನಿ, ನನ್ನ ಕಣ್ಮುಂದೆಲೇ ಹೋಗಿ ಅವರೆಲ್ಲ ಎಷ್ಟೋ ಜನ ಟಿಕೆಟ್ ತಗೊಂಡು. ಅಮ್ಮ ತಾಯಿ ಹೋಗ್ರಿ, ಏನು ನಗ್ತೀರ ಇಲ್ಲಿ ಮಾತಾಡ್ಕೊಂಡು, ಏನಕ್ಕೆ ನಗ್ತಾ ಇದ್ದೀರಾ? ನಾನು ನನ್ನ ಗಂಡ ನಾವೇನೋ ನಾವೇ ಕಷ್ಟಾಗಿದ್ದೀವಿ, ಕಷ್ಟಾಗಿರ್ಬೇಕಾದ್ರೆ ಹಿಂಗೆ ನಗಾಡ್ಕೊಂಡು ಇಲ್ಲಿ ಏನೋ ಹಾಡು ಹೇಳ್ಕೊಂಡು ಹಿಂಗೆ ಮಾತಾಡ್ತೀರಾ? ಆಗ್ಬೇಕು ಕಣೇ, ನಿನಗೆ ಆಗಬೇಕು. ಎಷ್ಟು ಮೆರಿತಿದ್ದೆ ನೀನು, ಆಗಬೇಕು ನಿನಗೆ, ಸರ್ರಾಗಿ ಆಗಬೇಕು. ನೀನು ಎಷ್ಟೆಲ್ಲ ಮೆರಿತಿದ್ದೇಳು, ಹೆಂಗೆಲ್ಲ ಆಡ್ತಿದ್ದೇಳು. ಹಾಂ, ಏನು ನನ್ನ ಸಮಕ್ಕೆ ಯಾರೂ ಇಲ್ಲ ಅನ್ನಂಗೆ ಆಡ್ತಿದ್ದೆ. ಹಾಂ, ಈಗ ಗೊತ್ತಾತೇನೆ ನನ್ನ ಮಗನ ಬಿಟ್ಟು ಬಂದು ಎಷ್ಟು ಇದನ್ನು ಮಾಡಿದೆ ನೀನು. ದೊರೆ ಮಗ ನನ್ನ ಮಗ, ದೊರೆ ಮಗನ ಮೇಲೆ ಇಲ್ಲ ಸಲ್ಲದೆಲ್ಲ ಆರೋಪ ಮಾಡ್ದೇನೆ. ನನ್ನ ಮಗನ ಮೇಲೆ ನೀನು ಆರೋಪ ಮಾಡಿದಿ ಅಂದರೆ ನಿನಗೆ ಎಷ್ಟು ಇರಬೇಡ, ಅದಕ್ಕೆ ಮತ್ತೆ ನಿನ್ನ ಜೀವನ ಹಿಂಗಾಗಿದ್ದು ಇವತ್ತು. ಮಾ ತಾಯಿ ಹೋಗ್ರಿ, ಇವಾಗ ನನಗೆ ಕೆಟ್ಟದ್ದಾಗೈತೆ ಅಂತ ನಿಮಗೆ ಸರಿ ಆಗೋದು ಬೇಡ, ಹೋಗ್ರಿ. ಆದರೂ ಆಗುತ್ತೆ, ನನಗೆ ಕೆಟ್ಟದ್ದೇ ಆಗಲಿ, ಹೋಗ್ರಿ. ಹ್ಞೂ, ನಾನು ತಾನೇ ಅನುಭವಿಸೋಳು, ನಾನಾದರೂ ನಾನು ಅನುಭವಿಸ್ತೀನಿ, ನಿಮಗೇನು? ಹೋಗ್ರಮ್ಮ ಹೋಗ್ರಿ. ಹ್ಞೂ, ಅನುಭವಿಸ್ತೀನಿ ಹೋಗ್ರಿ.
ಅಕ್ಕ, ಇವಾಗ ನೀವು ಮಾತಾಡಬೇಡ್ರಿ ಸರಿನಾ? ಎಲ್ಲರ ಮನೇಲೂ ಇದ್ದಿದ್ದೇನೆ, ನಿಮ್ಮ ಮನೆಗೆ ಏನು ಜಗಳ ಕಿತ್ತಾಟ ಈ ಥರ ಎಲ್ಲ ಏನು ಇಲ್ಲಿ ಇರೋದೇ ಇಲ್ವಾ? ಹಾಂ, ಹಿಂಗೆಲ್ಲ ಮಾತಾಡ್ತಾ ಇದ್ದೀರ, ನಾನು ನಗ್ತಾ ಇದ್ದೀರಲ್ಲ ಅವಳು ನೋಡಿ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ಹಾಂ ಹೇಳ್ರಿ ಅಕ್ಕ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ಅಲ್ಲ ನೋಡಿ, ಇವಾಗ ನೀವು ಆಡ್ಕೊಂಡು ಹಿಂಗೆ ನಗ್ತಾ ಇದ್ದರೆ ಅಲ್ಲ ಯಾರಾದರೂ ಏನು ನಂಬ್ತಾರೆ ಅಕ್ಕ? ಅವ್ರು ಕಷ್ಟಾಗಿರ್ಬೇಕಾದ್ರೆ ನೀವು ಈ ರೀತಿ ಮಾಡಿದ್ರೆ.
ಮತ್ತು ನನ್ನ ಮಗ ಕಷ್ಟಾಗಿರ್ಲಿಲ್ವ ಅವತ್ತು? ಇವಳು ಮೆರಿತಿದ್ಲಲ್ಲ ಮತ್ತೆ. ಹ್ಞೂ, ಊರು ತುಂಬ ನಾನು ಸಾವ್ಕಾತಿ ಸೊಸೆ, ಮಲ್ಲಮ್ಮನ ಸೊಸೆ ಆಗೋಕ್ಕೆ ಮಲ್ಲಮ್ಮ ನನ್ನ ಸೊಸೆಯಾಗಿ ಪಡೆಯೋಕ್ಕೆ ಯೋಗ್ಯತೆ ಇಲ್ಲ, ಸಾವ್ಕಾತಿಗೆ ಅದೃಷ್ಟ ಐತೆ. ಹ್ಞೂ, ಸಾವ್ಕಾತಿ ಮನೆ ಕೆಲ್ಸದ ಸೊಸೆ ಇವಳು, ಮನೆ ಕೆಲಸದವಳು. ಹ್ಞೂ, ಸಾವ್ಕಾತಿ ಸೊಸೆ ಅಂತ ಊರು ತುಂಬ ಬಿಲ್ಡಪ್ ಕೊಟ್ಲು. <laughs> ಸೌಕಾತಿ ಸೊಸೆ ಅಂತ ಊರು ತುಂಬ ಬಿಲ್ಡಪ್ ಕೊಟ್ಲು. ನನ್ನ ಸೌಕಾತಿ ಸೊಸೆ, ನನ್ನ ಸೌಕಾತಿ ಸೊಸೆ ಎಲ್ಲೋಯ್ತಮ್ಮ ಸೌಕಾತಿ ಸೊಸೆ? ಅದೇ ಮತ್ತೆ ಸೌಕಾತಿ ಸೊಸೆ ಎಲ್ಗೋದ್ಲು? ಸೌಕಾತಿ ಆಗಿರೋಳು ಎಲ್ಗೋಗಿರ್ಬೇಕು?
ಸೌಕಾತಿ ಸೊಸೆ ಎಲ್ಲಿಗೆ ಹೋದ್ಲು? ಜಯಮ್ಮನ ಸೊಸೆ ಆದ್ಲು. ಮಲ್ಲಮ್ಮನ ಸೊಸೆ ಆಗೋ ಮಲ್ಲಮ್ಮನಿಗೆ ಇವಳನ್ನು ಸೊಸೆಯಾಗಿ ಪಡ್ಕೊಳ್ಳೋ ಯೋಗ್ಯತೆ ಇಲ್ಲ, ಮಲ್ಲಮ್ಮನಿಗೆ ಅದೃಷ್ಟ ಇಲ್ಲ. ಸಾವುಕಾತಿ ಅಮ್ಮನ ಸೊಸೆ, ಸಾವುಕಾತಿ ಅಮ್ಮನಿಗೆ ಇವತ್ತು ಸೊಸೆಯಾಗಿ ಬಂದ್ಲು. ಇವತ್ತು ಮನೆ ಕೆಲಸದವಳು ಆದ್ಲು. ಹಂಗೆಲ್ಲ ಆಡ್ಕೊಬಿಡ್ರಿ ನೀವು. ಹಾಂ, ನನ್ನ ನೋವು ನನಗೆ ಇವತ್ತು ನನಗೆ ನೋವು ಐತೆ ಅಂದ್ರೆ ನಿಮಗೂ ಬಂದೇ ಬರುತ್ತೆ. ಇವತ್ತು ನಮಗೆ ನೋವಿತ್ತು, ಇವತ್ತು ನಿನಗೆ ನೋವು. ಹ್ಞೂ, ಅಷ್ಟೇ. ಒಂದಿನ ಒಬ್ರು ನೋಡಿ ನಕ್ಕಿದ್ರೆ ಇನ್ನೊಂದು ದಿನ ಇನ್ನೊಬ್ರು ನೋಡಿ ನಾವು ಅವತ್ತು ನಾನು ನಿಮ್ಮಪ್ಪ ನಿಮ್ಮಮ್ಮ ಎಲ್ಲರೂ ಎಷ್ಟು ಕಷ್ಟಪಡ್ತಿದ್ವಿ. ಅದಕ್ಕೆ ಮತ್ತೆ ತಂದೆ ತಾಯಿ ಮನ್ಸು ನೋಯಿಸ್ತಾಳೋ ಯಾವಳ ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ, ನಿಮ್ಮಪ್ಪ ನಿಮ್ಮಮ್ಮ ಮನಸ್ಸಿಗೆ ಎಷ್ಟು ನೋವು ಮಾಡಿದ್ಯಾ, ಅದಕ್ಕೆ ಮತ್ತೆ ನಿನಗಿಂಥ ಪರಿಸ್ಥಿತಿ ಇವತ್ತು. ಹ್ಞೂ, ನೋಡಿ ನಿನಗೆ ಎಂಥ ಹೊತ್ತು ಬರುತ್ತೆ, ನಿನಗೆ ಹೆಂಗಾಗುತ್ತೆ ಅಂತೇಳಿ ನೋಡ್ತಿರು. ಹಂಗೆಲ್ಲ ಮಾತಾಡಬೇಡ್ರಿ ನೀವು. ಹ್ಞೂ, ನನ್ನ ಕಷ್ಟ ನನಗೆ, ನನ್ನ ತುಂಬ ನೋವಿನಲ್ಲಿ ಇದ್ದೀನಿ, ಸುಮ್ಮನೆ ಹೋಗ್ರಿ. ಬಾರಕ ಎರಡು ಕೈಯಾಗ ಗುಮ್ತಾಳೆ. ತಂದೆ ತಾಯಿಗೆ ಮೋಸ ಮಾಡಿ, ಕಟ್ಕೊಂಡಿರೋ ಅಂತ ಗಂಡಗೆ ಮೋಸ ಮಾಡಿ, ಸಂಬಂಧಿಕರಿಗೆಲ್ಲ ಮೋಸ ಮಾಡ್ದಾಳೆ, ಯಾವತ್ತೂ ಉದ್ಧಾರ ಆಗಲ್ಲ. ಇವಾಗ ಏನಂದ್ರು ಅನ್ನಿಸ್ಕೊಂಡಿದ್ದೀರಿ ಇರಲಿ, ಇವಾಗ ಗೊತ್ತಾಗುತ್ತೆ. ಹ್ಞೂ, ಇವಾಗ ಅನುಭವಿಸ್ತಾ ಇದ್ದಾಳೆ, ಅನುಭವಿಸ್ಲಿ ಬಿಡು. ಹ್ಞೂ, ಅದಕ್ಕೆ ಮತ್ತೆ ಉಪ್ಪು ತಿಂದಾಳೆ ನೀರು ಕುಡಿತಾಳೆ ಎಂಬುದು. ಹ್ಞೂ, ಅವಳು ಮಾಡಿದ್ದವಳು ಅನುಭವಿಸ್ತಾಳೆ ಬಿಡು. ನನಗಂತೂ ನೋಡಿ ಖುಷಿನೋ ಖುಷಿ. ಹ್ಞೂ, ತಡಿಯೋಕ್ಕಾಗ್ತಾಯಿಲ್ಲ. ಅದಕ್ಕೆ ತಂದೆ ತಾಯಿ ಮನ್ಸು ನೋಯಿಸಿದ್ರೆ ಮಾತ್ರ ಯಾವತ್ತೂ ಯಾರೂ ಉದ್ಧಾರ ಆಗಲ್ಲ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ತಂದೆ ತಾಯಿ ಮನಸ್ಸು ತುಂಬ ನೋಯಿಸಿದ್ಲು ಇವಳು. ಅವರಂತೂ ತುಂಬ ಅಯ್ಯಂದು ಹೋಗ್ಬಿಟ್ರು. ಅವರಪ್ಪ ಅವರಮ್ಮ ತುಂಬ ಮನ್ಸಿಗೆ ಬೇಜಾರ ಮಾಡ್ಕೊಂಡ್ರು. ಇವತ್ತು ನೋಡ್ರಿ ಇವಳಿಗೆ ಎಂಥ ಪರಿಸ್ಥಿತಿ ಬಂತು. ಅದ್ರ ಹಿಂದೆಲೇ ಐತೆ. ಹ್ಞೂ, ದುಃಖದ ಹಿಂದೆ ಸುಖ, ಸುಖದಿಂದಲೇ ದುಃಖ. ಹ್ಞೂ, ಹಿಂದೆ ಮುಂದೆ ಎರಡೂ ಇರ್ತವೆ ಯಾವತ್ತೂ. ಹ್ಞೂ, ಅದಕ್ಕೆ ಅದನ್ನು ಒಂದು ಅರ್ಥ ಮಾಡ್ಕೊಂಡು ಎತ್ತವ್ರ ಮನ್ಸು ನೋಯಿಸ್ದಂಗೆ ನಿಮ್ಮದೇ ಇರೋದು ಕಲೀರಿ ಫಸ್ಟ್, ಆ ತಂದೆ ತಾಯಿ ಹೇಳ್ದಂಗೆ ಕೇಳ್ಕೊಂಡು ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.